ಎಲ್ಲರ ಗಮನ ನನ್ನ ಕಡೆ ಇದೆ ಅಂತ ಗೊತ್ತಾಯಿತು. ಹಾಗೆ ಗಮನ ಇಟ್ಟು ಕೇಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನಲ್ಲಿ ನಾವು ಬಿ ಎ ಮೂರನೇ ಸೆಮಿಸ್ಟರ್ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಘಟಕ ಐದು ಕೌಶಲ್ಯ ಕನ್ನಡ. ಈ ಕೊನೆಯ ಘಟಕ ಕೌಶಲ್ಯ ಕನ್ನಡದಲ್ಲಿ ಬರುವಂತಹ ಕೊನೆಯ ಅಧ್ಯಾಯ ಅಧ್ಯಾಯ ಹದಿನಾಲ್ಕು ಭಾಷಣ ಕಲೆ. B A third semester state education policy ಎರಡು ಸಾವಿರದ ಇಪ್ಪತ್ನಾಲ್ಕರ ಅನುಗುಣವಾಗಿ ಕನ್ನಡ ವಿಷಯದಲ್ಲಿ ಇರ್ತಕ್ಕಂತಹ ಕೊನೆಯ ವ್ಯಾಕರಣ ಅಂಶವನ್ನು ಹೊಂದಿರತಕ್ಕಂತಹ ಕೊನೆಯ ಅಧ್ಯಾಯ ಅಧ್ಯಾಯ ಹದಿನಾಲ್ಕು ಭಾಷಣ ಕಲೆ ಅಧ್ಯಾಯದ ಪರೀಕ್ಷೆಯಲ್ಲಿ ಕೇಳುವಂತಹ ಅಭ್ಯಾಸ ಪ್ರಶ್ನೋತ್ತರಗಳ ಡಿಸ್ಕಷನ್ ಕ್ಲಾಸ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ ಬನ್ನಿ. ಹಾಗಾದರೆ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ ಒಂದು, ಭಾಷಣ ಕಲೆಯ ಅರ್ಥ, ಸ್ವರೂಪವ, ಮಹತ್ವವನ್ನು ಸೋದಾಹರಣವಾಗಿ ಚರ್ಚಿಸಿ. ಇದಕ್ಕೆ ಉತ್ತರ, ಭಾಷಣ ಕಲೆ ಅರ್ಥ, ಮಹತ್ವ ಮತ್ತು ಗುಣಲಕ್ಷಣಗಳು. ಭಾಷಣ ಕಲೆ ಎಂದರೆ ಕೇವಲ ಮಾತನಾಡುವುದು ಮಾತ್ರವಲ್ಲ, ಅದು ಆಕರ್ಷಕವಾಗಿ ಮತ್ತು ಪರಿಣಾಮಕಾರಿಯಾಗಿ ವಿಚಾರಗಳನ್ನು ಪ್ರೇಕ್ಷಕರಿಗೆ ತಲುಪಿಸುವ ಒಂದು ಸೂಕ್ಷ್ಮ ಕಲೆ. ಇದು ಮಾತನಾಡುವವರ ವ್ಯಕ್ತಿತ್ವ, ಜ್ಞಾನ ಮತ್ತು ಚಿಂತನೆಯ ಪ್ರತಿಬಿಂಬವಾಗಿದೆ. ಭಾಷಣವು ಜನರನ್ನ ಪ್ರಭಾವಿಸಲು, ಜ್ಞಾನವನ್ನ ಹಂಚಲು ಮತ್ತು ಸಮಾಜದಲ್ಲಿ ಬದಲಾವಣೆ ತರಲು ಒಂದು ಪ್ರಬಲ ಸಾಧನವಾಗಿದೆ. ಭಾಷಣ ಕಲೆಯ ಅರ್ಥವನ್ನ ನೋಡೋದಾದ್ರೆ, ಭಾಷಣ ಕಲೆಯು ಪ್ರೇಕ್ಷಕರನ್ನ ಉದ್ದೇಶಿಸಿ ಮಾತನಾಡುವ ಒಂದು ಪ್ರಕ್ರಿಯೆ. ಇದು ಕೇವಲ ಪದಗಳ ಸಂಗ್ರಹವಲ್ಲ, ಬದಲಿಗೆ ಅದನ್ನು ಕ್ರಮಬದ್ಧವಾಗಿ, ಸರಳವಾಗಿ ಮತ್ತು ಭಾವಪೂರ್ಣವಾಗಿ ಪ್ರಸ್ತುತಪಡಿಸುವುದು. ಯಶಸ್ವಿ ಭಾಷಣಕಾರನಾಗಲು ಭಾಷಣದ ವಿಷಯದ ಬಗ್ಗೆ ಆಳವಾದ ಜ್ಞಾನ, ಅದಕ್ಕೆ ತಕ್ಕಂತೆ ಸೂಕ್ತ ಭಾಷೆ ಮತ್ತು ಶೈಲಿಯನ್ನ ಬಳಸುವ ಸಾಮರ್ಥ್ಯ ಇರಬೇಕು. ಉತ್ತಮ ಭಾಷಣಕ್ಕೆ ನಿರಂತರ ಅಧ್ಯಯನ, ಅಭ್ಯಾಸ ಮತ್ತು ಸ್ವವಿಶ್ವಾಸ ಮುಖ್ಯ. ಸಭಾ ಕಂಪನವನ್ನ ಮೆಟ್ಟಿ ನಿಂತು ಪ್ರೇಕ್ಷಕರನ್ನ ತಮ್ಮತ್ತ ಸೆಳೆಯುವ ಕೌಶಲ್ಯವನ್ನ ಬೆಳೆಸಿಕೊಳ್ಳುವುದು ಅತ್ಯಗತ್ಯ. ಈ ಕೌಶಲ್ಯವು ಸುಲಭವಾಗಿ ಬರುವುದಿಲ್ಲ. ಇದಕ್ಕೆ ಪರಿಶ್ರಮ ಮತ್ತು ಬುದ್ಧಿವಂತಿಕೆ ಬೇಕು. ಯಾರು ಇದನ್ನ ಕರಗತ ಮಾಡಿಕೊಳ್ಳುತ್ತಾರೋ ಅವರು ಮಾತ್ರ ಶ್ರೇಷ್ಠ ಭಾಷಣಕಾರರಾಗಬಲ್ಲರು. ಹಾಗಾದರೆ ಭಾಷಣದ ಮಹತ್ವವನ್ನು ನೋಡೋದಾದ್ರೆ, ಭಾಷಣ ಕಲೆಯ ಮಹತ್ವ ಅಪಾರ. ಇದು ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುತ್ತದೆ ಮತ್ತು ಜ್ಞಾನದ ವಿಸ್ತಾರವನ್ನು ಹೆಚ್ಚಿಸುತ್ತದೆ. ಇತಿಹಾಸದ ಪುಟಗಳಲ್ಲಿ ಇದಕ್ಕೆ ಅನೇಕ ಉದಾಹರಣೆಗಳಿವೆ. ಸ್ವಾಮಿ ವಿವೇಕಾನಂದರು ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದಲ್ಲಿ ಮಾಡಿದ ಅವರ ಭಾಷಣವು ಅವರನ್ನ ಜಗತ್ ಪ್ರಸಿದ್ಧಿಯನ್ನಾಗಿ ಮಾಡಿತು. ಅವರ ಭಾಷಣದಿಂದಾಗಿ ಭಾರತೀಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆ ಜಾಗತಿಕ ಮಟ್ಟದಲ್ಲಿ ಮನ್ನಣೆ ಪಡೆಯಿತು. ಇನ್ನು ಮಹಾತ್ಮ ಗಾಂಧೀಜಿ, ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಗಾಂಧೀಜಿಯವರ ಭಾಷಣಗಳು ಪ್ರಮುಖ ಪಾತ್ರ ವಹಿಸಿದವು. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಅವರು ಕರೆ ಕೊಟ್ಟ ಮಾಡು ಇಲ್ಲವೇ ಮಡಿ ಎಂಬ ಭಾಷಣವು ದೇಶದ ಜನರ ಮನಸ್ಸಿನಲ್ಲಿ ಕ್ರಾಂತಿಯ ಕಿಡಿ ಹೊತ್ತಿಸಿತು ಮತ್ತು ಸ್ವತಂತ್ರ ಹೋರಾಟಕ್ಕೆ ಹೊಸ ದಿಕ್ಕು ನೀಡಿತು. ಸಾಧು ಸಂತರು the Siddeshwara ಮಹಾಸ್ವಾಮಿಗಳು, ಕವಿ ಸಿದ್ದೇಶ್ವರ ಮಹಾಸ್ವಾಮಿಗಳಂತಹ ಮಹನೀಯರ ಪ್ರವಚನಗಳಲ್ಲಿ ಜನರಲ್ಲಿ ಮಾನವೀಯ ಮೌಲ್ಯಗಳಾದ ಪ್ರೀತಿ, ಭಕ್ತಿ ಮತ್ತು ಶ್ರದ್ಧೆಯನ್ನು ಬೆಳೆಸಿದವು. ಈ ಭಾಷಣಗಳು ಸಮಾಜದಲ್ಲಿ ಉತ್ತಮ ಸಂಸ್ಕೃತಿಯನ್ನ ನಿರ್ಮಿಸಲು ಸಹಾಯ ಮಾಡಿದವು ಎಂಬುದು ಉತ್ತರವಾಗಿತ್ತು.
ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಅತ್ಯುತ್ತಮ ಭಾಷಣಕಾರನಿಗೆ ಇರಬೇಕಾದ ಬಹುಮುಖ್ಯ ಗುಣಲಕ್ಷಣಗಳು ಯಾವುವು ವಿಶ್ಲೇಷಿಸಿ. ಇದಕ್ಕೆ ಉತ್ತರ, ಅತ್ಯುತ್ತಮ ಭಾಷಣಕಾರನಿಗೆ ಇರಬೇಕಾದ ಬಹುಮುಖ್ಯ ಗುಣಲಕ್ಷಣಗಳು. ಅತ್ಯುತ್ತಮ ಭಾಷಣಕಾರನಾಗಲು ಕೆಲವು ನಿರ್ದಿಷ್ಟ ಗುಣಲಕ್ಷಣಗಳು ಅತಿ ಅವಶ್ಯಕ. ಇವು ಭಾಷಣದ ಪರಿಣಾಮಕಾರಿತ್ವವನ್ನು ಹೆಚ್ಚಿಸುತ್ತವೆ ಮತ್ತು ಪ್ರೇಕ್ಷಕರನ್ನು ಆಕರ್ಷಿಸುತ್ತವೆ. ಪೂರ್ವ ಸಿದ್ಧತೆ ಮತ್ತು ವಿಷಯದ ಮೇಲಿನ ಹಿಡಿತ. ಭಾಷಣಕಾರನು ತಾನು ಮಾತನಾಡಬೇಕಾದ ವಿಷಯದ ಬಗ್ಗೆ ಸಂಪೂರ್ಣ ಜ್ಞಾನ ಹೊಂದಿರಬೇಕು. ವಿಷಯಕ್ಕೆ ಸಂಬಂಧಿಸಿದಂತೆ ಟಿಪ್ಪಣಿಗಳನ್ನು ಮಾಡಿಕೊಂಡು ಸೂಕ್ತ ಉದಾಹರಣೆಗಳನ್ನು ಸಂಗ್ರಹಿಸಿ ಪೂರ್ವ ಸಿದ್ಧತೆ ಮಾಡಿಕೊಳ್ಳಬೇಕು. ಪೂರ್ವ ಸಿದ್ಧತೆ ಇಲ್ಲದೆ ಮಾತನಾಡುವುದರಿಂದ ಗೊಂದಲ ಉಂಟಾಗಿ ಭಾಷಣವು ಆಕರ್ಷಕವಾಗಿರುವುದಿಲ್ಲ. ಇನ್ನು ಸಮಯ ಪ್ರಜ್ಞೆ. ಭಾಷಣಕ್ಕೆ ನಿಗದಿಪಡಿಸಿದ ಸಮಯದ ಮಿತಿಯನ್ನ ಭಾಷಣಕಾರರು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಅನಗತ್ಯ ವಿಷಯಗಳಿಗೆ ಒತ್ತು ನೀಡದೆ ಪ್ರಮುಖ ಅಂಶಗಳನ್ನು ಮಾತ್ರ ಸಂಕ್ಷಿಪ್ತವಾಗಿ ಮತ್ತು ಪರಿಣಾಮಕಾರಿಯಾಗಿ ಪ್ರಸ್ತುತಪಡಿಸಬೇಕು. ಸರಳ ಮತ್ತು ಸ್ಪಷ್ಟ ಭಾಷೆ. ಭಾಷಣದಲ್ಲಿ ಬಳಸುವ ಪದಗಳು ಸರಳವಾಗಿರಬೇಕು. ಪ್ರೇಕ್ಷಕರಿಗೆ ಸುಲಭವಾಗಿ ಅರ್ಥವಾಗುವಂತಹ ಭಾಷೆಯನ್ನ ಬಳಸಬೇಕು. ಕ್ಲಿಷ್ಟ ಪದಗಳು ಅಥವಾ ಆಡು ಭಾಷೆಯನ್ನ ಹೆಚ್ಚಾಗಿ ಬಳಸುವುದರಿಂದ ಪ್ರೇಕ್ಷಕರಿಗೆ ಆಸಕ್ತಿ ಕಡಿಮೆಯಾಗಬಹುದು. ಇನ್ನು ಆಕರ್ಷಕ ಉಡುಪು ಮತ್ತು ನಡವಳಿಕೆ. ಭಾಷಣಕಾರನ ಉಡುಪು ಶುಭ್ರವಾಗಿಯೂ ಆಕರ್ಷಕವಾಗಿಯೂ ಇರಬೇಕು. ಇದು ವೃತ್ತಿಪರತೆ ಮತ್ತು ಗೌರವವನ್ನು ಸೂಚಿಸುತ್ತದೆ. ಭಾಷಣದ ಸಮಯದಲ್ಲಿ ಕೂದಲನ್ನು ಸರಿಪಡಿಸಿಕೊಳ್ಳುವುದು, ಪದೇ ಪದೇ ನೀರು ಕುಡಿಯುವುದು ಅಥವಾ ಅನಗತ್ಯವಾಗಿ ಅತ್ತಿತ್ತ ನೋಡುವಂತಹ ವರ್ತನೆಗಳನ್ನು ತಪ್ಪಿಸಬೇಕು. ಆಕರ್ಷಕ ಆರಂಭ ಮತ್ತು ಅಂತ್ಯ. ಭಾಷಣದ ಆರಂಭ ಮತ್ತು ಅಂತ್ಯ ಗಮನ ಸೆಳೆಯುವಂತಿರಬೇಕು. ಆರಂಭದಲ್ಲಿ ಸಭಿಕರನ್ನ ಸಂಬೋಧಿಸುವಾಗ ನಗುವಿನಿಂದ ಮತ್ತು ಆತ್ಮವಿಶ್ವಾಸದಿಂದ ಶುರು ಮಾಡಬೇಕು. ಭಾಷಣದ ಕೊನೆಯಲ್ಲಿ ಸಂದೇಶವನ್ನ ಸ್ಪಷ್ಟವಾಗಿ ಮತ್ತು ಮನಮುಟ್ಟುವಂತೆ ತಿಳಿಸಿ ಧನ್ಯವಾದಗಳೊಂದಿಗೆ ಮುಕ್ತಾಯಗೊಳಿಸಬೇಕು. ಭಾವಪೂರ್ಣ ಅಭಿವ್ಯಕ್ತಿ ಮತ್ತು ದೇಹ ಭಾಷೆ. ಭಾಷಣಕಾರನು ಮಾತನಾಡುವಾಗ ಭಾವನೆಗಳು, ಕೈ ಸನ್ನೆಯ ಮೂಕಭಾವ ಹಾಗೂ ಧ್ವನಿಯಲ್ಲಿನ ಏರಿಳಿತಗಳು ಅತ್ಯಂತ ಪ್ರಮುಖವಾಗಿವೆ. ಇವು ಭಾಷಣಕ್ಕೆ ಜೀವ ತುಂಬುತ್ತವೆ. ಸೂಕ್ತವಾದ ದೇಹ ಭಾಷೆಯು ಪ್ರೇಕ್ಷಕರ ಗಮನವನ್ನು ಹಿಡಿದಿಡುತ್ತದೆ. ಸಕಾರಾತ್ಮಕ ವರ್ತನೆ. ಭಾಷಣಕಾರನು ಸದಾ ಹಸನ್ಮುಖಿಯಾಗಿರಬೇಕು ಮತ್ತು ಯಾರನ್ನೂ ನೇರವಾಗಿ ನಿಂದನೆ ಮಾಡಬಾರದು. ಭಾಷಣದಲ್ಲಿ ಹಾಸ್ಯ ಮತ್ತು ಉದಾಹರಣೆಗಳನ್ನು ಸೂಕ್ತವಾಗಿ ಬಳಸುವುದರಿಂದ ಭಾಷಣ ಇನ್ನಷ್ಟು ಆಕರ್ಷಕವಾಗುತ್ತದೆ. ಈ ಗುಣಲಕ್ಷಣಗಳನ್ನು ಹೊಂದಿದ ಒಬ್ಬ ಭಾಷಣಕಾರ ಪ್ರೇಕ್ಷಕರ ಮನಸ್ಸನ್ನ ಗೆದ್ದು ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆ ತರಬಲ್ಲನು. ಇದು ಒಬ್ಬ ವ್ಯಕ್ತಿಯ ಯಶಸ್ಸಿಗೆ ಕಾರಣವಾಗುವುದಲ್ಲದೆ ಸಮಾಜದ ಪ್ರಗತಿಗೂ ಸಹಕಾರಿ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ಭಾಷಣ ಕಲೆ, ಭಾಷಣದ ಅರ್ಥ, ಅದರ ಮಹತ್ವ ಮತ್ತು ಯಶಸ್ವಿ ಭಾಷಣಕಾರನಾಗಲು ಅಗತ್ಯವಾದ ಪೂರ್ವ ಸಿದ್ಧತೆಗಳು ಹಾಗೂ ಗುಣಲಕ್ಷಣಗಳು ಉದಾಹರಣೆಯೊಂದಿಗೆ ವಿವರಿಸಿ. ಅಥವಾ ಭಾಷಣ ಕಲೆಯನ್ನು ಸಮರ್ಥವಾಗಿ ಕರಗತ ಮಾಡಿಕೊಳ್ಳಲು ಏನು ಮಾಡಬೇಕು ಮತ್ತು ಮಾಡಬಾರದು ಎಂಬುದನ್ನು ಸವಿಸ್ತಾರವಾಗಿ ಚರ್ಚಿಸಿ. ಇದಕ್ಕೆ ಉತ್ತರ, ಭಾಷಣ ಕಲೆಯನ್ನು ಸಮರ್ಥವಾಗಿ ಕರಗತ ಮಾಡಿಕೊಳ್ಳಲು ಭಾಷಣ ಕಲೆ, ಭಾಷಣದ ಅರ್ಥ, ಅದರ ಮಹತ್ವ ಮತ್ತು ಯಶಸ್ವಿ ಭಾಷಣಕಾರನಾಗಲು ಅಗತ್ಯವಾದ ಪೂರ್ವ ಸಿದ್ಧತೆಗಳು ಹಾಗೂ ಗುಣಲಕ್ಷಣ ಹಾಗೂ ಮೊದಲಾದ ಪ್ರಮುಖ ಅಂಶಗಳನ್ನು ಕುರಿತು ಸವಿಸ್ತಾರವಾಗಿ ಚರ್ಚಿಸಬೇಕಾದದ್ದು ಅವಶ್ಯ ಅತ್ಯವಶ್ಯಕ. ಭಾಷಣದ ಕಲೆ ಪ್ರಮುಖ ಅಂಶಗಳು. ಭಾಷಣ ಕಲೆ ಎಂದರೆ ಕೇವಲ ಮಾತನಾಡುವುದು ಮಾತ್ರವಲ್ಲ, ಇದು ಒಂದು ಕಲೆ. ಇದು ಪ್ರೇಕ್ಷಕರ ಮನಸ್ಸಿಗೆ ತಲುಪುವಂತೆ ಸರಳ ಮತ್ತು ಸ್ಪಷ್ಟವಾಗಿ ವಿಚಾರಗಳನ್ನು ಹಂಚಿಕೊಳ್ಳುವ ಒಂದು ಕ್ರಮಬದ್ಧವಾದ ವಿಧಾನ. ಉತ್ತಮ ಭಾಷಣಕಾರನಾಗಲು ನಿರಂತರ ಅಭ್ಯಾಸ, ಅಧ್ಯಯನ ಮತ್ತು ಪೂರ್ವ ಸಿದ್ಧತೆ ಅತ್ಯಗತ್ಯ. ಇನ್ನು ಭಾಷಣದ ಗುಣಲಕ್ಷಣಗಳನ್ನು ನೋಡೋದಾದ್ರೆ, ಒಳ್ಳೆಯ ಭಾಷಣವು ಚಿಕ್ಕದಾಗಿ, ಚೊಕ್ಕದಾಗಿ ಮತ್ತು ಆಕರ್ಷಕವಾಗಿರಬೇಕು. ಭಾಷಣಕಾರರು ವಿಷಯದ ಬಗ್ಗೆ ಸಂಪೂರ್ಣ ಧ್ಯಾನ ಹೊಂದಿರಬೇಕು ಮತ್ತು ಅದನ್ನು ನೇರವಾಗಿ ಪ್ರಸ್ತುತಪಡಿಸಬೇಕು. ಮಾತಿನ ವೇಗ ಮಧ್ಯಮವಾಗಿರಬೇಕು ಮತ್ತು ಬಳಸುವ ಪದಗಳು ಸರಳವಾಗಿರಬೇಕು. ಭಾಷಣ ಮಾಡುವಾಗ ನಗು ಮುಖದಿಂದಿರಬೇಕು ಮತ್ತು ಯಾರಿಗೂ ನೇರವಾಗಿ ನಿಂದನೆ ಮಾಡಬಾರದು. ಭಾಷಣದ ಮಹತ್ವ. ಭಾಷಣ ಕಲೆಯು ವ್ಯಕ್ತಿಯ ಜ್ಞಾನ ಮತ್ತು ವ್ಯಕ್ತಿತ್ವವನ್ನು ಹೆಚ್ಚಿಸುತ್ತದೆ. ಇತಿಹಾಸದಲ್ಲಿ ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಭಾಷಣವು ಸ್ವತಂತ್ರ ಸಂಗ್ರಾಮಕ್ಕೆ ಮಹತ್ವದ ತಿರುವು ನೀಡಿತು. ಸ್ವಾಮಿ ವಿವೇಕಾನಂದರ ಚಿಕಾಗೋ ಭಾಷಣವು ಅವರನ್ನ ಜಗತ್ ಪ್ರಸಿದ್ಧಿಯನ್ನಾಗಿ ಮಾಡಿತು. ಹೀಗೆ ಭಾಷಣವು ಜನರನ್ನ ಜಾಗೃತಗೊಳಿಸಲು, ಸಮಾಜದಲ್ಲಿ ಮಾನವೀಯ ಮೌಲ್ಯಗಳನ್ನು ಬೆಳೆಸಲು ಮತ್ತು ವ್ಯಕ್ತಿತ್ವವನ್ನು ಸುಧಾರಿಸಲು ಪ್ರಬಲ ಸಾಧನವಾಗಿದೆ. ಭಾ ಭಾಷಣಕಾರರಿಗೆ ಅಗತ್ಯವಿರುವ ಅಂಶಗಳು. ಭಾಷಣಕಾರರು ಪೂರ್ವ ಸಿದ್ಧತೆ ಇಲ್ಲದೆ ವೇದಿಕೆ ಮೇಲೆ ಹೋಗಬಾರದು. ಸಮಯದ ಮಿತಿಯನ್ನ ಗಮನದಲ್ಲಿಟ್ಟುಕೊಂಡು ಮಾತನಾಡಬೇಕು. ಭಾಷಣದ ನಡುವೆ ತಿಳಿ ಹಾಸ್ಯ, ದೃಷ್ಟಾಂತಗಳು ಇರಬೇಕು. ಓದಿ ಮಾತನಾಡುವ ಬದಲು ಸ್ವತಃ ಸಿದ್ಧತೆ ಮಾಡಿಕೊಂಡು ಮಾತನಾಡಬೇಕು. ಉಡುಪು ಶುಭ್ರ ಮತ್ತು ಆಕರ್ಷಕವಾಗಿರಬೇಕು. ಅನಗತ್ಯ ಹೊಗಳಿಕೆ, ಪದೇ ಪದೇ ನೀರು ಕುಡಿಯುವುದು ಅಥವಾ ಕೂದಲನ್ನು ಸರಿಪಡಿಸಿಕೊಳ್ಳುವುದು ಸರಿಯಲ್ಲ. ವೇದಿಕೆಗೆ ಹೋಗುವಾಗ ಹಸ್ತಪ್ರತಿ, ಪುಸ್ತಕ ಇತ್ಯಾದಿಗಳನ್ನ ತೆಗೆದುಕೊಂಡು ಹೋಗುವುದು ಸೂಕ್ತವಲ್ಲ. ಸಂಬೋಧನೆ ಮತ್ತು ಮಾದರಿಗಳು. ಭಾಷಣ ಪ್ರಾರಂಭಿಸುವಾಗ ಸಂದರ್ಭಕ್ಕೆ ತಕ್ಕಂತೆ ಗಣ್ಯರನ್ನ ಸಂಬೋಧಿಸಬೇಕು. ಉದಾಹರಣೆಗೆ ಶಾಲೆಗಳಲ್ಲಿ ಗುರುಗಳೇ, ಸಹಪಾಠಿಗಳೇ ಎಂದು, ಸಭೆ ಸಮಾರಂಭಗಳಲ್ಲಿ ಅಧ್ಯಕ್ಷರೇ, ಅತಿಥಿಗಳೇ ಎಂದು ಹೇಳಬಹುದು. ಕರ್ನಾಟಕ ರಾಜ್ಯೋತ್ಸವ ಅಥವಾ ನಾಡ ಹಬ್ಬದಂತಹ ಭಾಷಣಗಳು ಕನ್ನಡ ನಾಡು, ಅದರ ಸಾಹಿತ್ಯ ಮತ್ತು ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ವಿವರಿಸುತ್ತವೆ. ಇವು ಭಾಷಣ ಕಲೆಯ ನೈಜ ಮಾದರಿಗಳಾಗಿವೆ ಎಂಬುದು ಇಷ್ಟು. ಈ ಒಂದು ಕ್ಲಾಸ್ನಲ್ಲಿ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಮಾತ್ರ ಡಿಸ್ಕಷನ್ ಮಾಡಿದ್ದೇವೆ. ಇದೇ ರೀತಿ ಇದರ ಮುಂದುವರೆದ ಭಾಗದಲ್ಲಿ ಇದರ ಟಿಪ್ಪಣಿ ಭಾಗ, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ, ಈ ನಮ್ಮ ಕ್ಲಾಸ್ಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ತಪ್ಪದೇ ವಿಡಿಯೋಗಳಿಗೆ ಲೈಕ್ ಮಾಡಿ, ವಿಡಿಯೋಗಳನ್ನ ಕೊನೆ ತನಕ ನೋಡ್ತಾ ಇರಿ. ಈ ವಿಡಿಯೋನ ಕೊನೆ ತನಕ ನೋಡೋದಕ್ಕೆ ನಿಮಗೆ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.